ಇಲ್ಲಿ ಬಂದಿದ್ದ ಕೂಡಲೇ ಒಂದು ಗೇಟ್ ಇದೆ ಚೆಕ್ ಪೋಸ್ಟ್ಗೆ. ಅಲ್ಲಿ ನಾವು ಅಲ್ಪ ಪರ್ಮಿಷನ್ ತಗೊಂಡು, ಅಂದರೆ ಪರ್ಮಿಷನ್ ಅಂದರೆ ಬಿಡದೇ ಇರ್ತಾರೆ. ನೋಡಿ, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಅಂತ, ಕೋಡಿಹಳ್ಳಿ ವನ್ಯಜೀವಿ ವಲಯ ಅಂತ ಹಾಕಿದ್ದಾರೆ. ನಾವು ಲಾಸ್ಟ್ ಟೈಮು ಕೇಳ್ದಿರೋ ಹೋಗ್ಬಿಟ್ಟಿದ್ರಿ ಸ್ನೇಹಿತರೆ, ನಾವು ಅಡ್ಡದಾರಿಯಲ್ಲಿ ಹೋಗಿದ್ರಿ. ಬಟ್ಟು ಈ ಸಲ ಗೇಟ್ ಓಪನ್ ಆಗಿದೆ ಹೇಳಿದ್ರು. ಈ ಸೈಡು ಲೆಫ್ಟ್ಗೆ ಹೋದರೆ ಬಿಳಿಕಲ್ ರಂಗನಾಥ ಸ್ವಾಮಿ ಬೆಟ್ಟ, ಬಲ್ಗಡೆ
ಈ ಕಡೆ ಹೋದರೆ ಗೋವಿನಕಲ್ಲು ಆಂಜನೇಯ ಸ್ವಾಮಿ ದೇವಸ್ಥಾನ. ಬನ್ನಿ, ದೇವಸ್ಥಾನಕ್ಕೆ ಹೋಗೋಣ.
ಇವಾಗ ನಾನಿರೋ ಅಂಥ ಜಾಗದಲ್ಲಿ ಒಂದು ಮಂಟಪ ಇದೆ. ಓಂ ಹರ ಹರ ಮಹಾದೇವ ಉಗೆ ಉಗೆ ತಾಳೆ ಬೆಟ್ಟ ಅಂದ್ಬಿಟ್ಟಿದೆ ಸ್ನೇಹಿತರೆ. ನೋಡ್ರಿ ಯಾವ ಥರ ಇದೆ ಅಂದ್ಬಿಟ್ಟು ನೋಡ್ಕೊಂಬಿಡ್ರಿ ಹಿಂಗಿದೆ. ನಾನು ಹೋಗ್ಬೇಕಾಗಿರುವಂಥ ದೇವಸ್ಥಾನಕ್ಕೆ ಹಿಂಗೇನೆ ಹೋಗಬೇಕು. ಕೋಡಿಹಳ್ಳಿ ವನ್ಯಜೀವಿ ವಲಯ ಸ್ವಾಗತ ಅಂದ್ಬಿಟ್ಟು ಬೋರ್ಡ್ ಹಾಕಿದ್ದಾರೆ ಒಳಗೆ. ಇಲ್ಲಿ ಲಾಸ್ಟ್ ಟೈಮ್ ಇಲ್ಲೇ ಆನೆ ನೋಡಿದ್ದು, ತೋರಿಸ್ತೀನಿ ಬನ್ನಿ ಆನೆ ನೋಡಿದ ಜಾಗನ. ಲಾಸ್ಟ್ ಟೈಮು ಇದೇ ಜಾಗದಲ್ಲೇ ಸ್ನೇಹಿತರೆ ಆನೆ ನೋಡಿದ್ದು. ಆನೆ ನೋಡಿದಾಗ ಒಬ್ಬರು ಇಟ್ಕೊಂಡು ಬಾ ಗೆಳೆಯ ಗೆಳೆಯ ಅಂತ ಇದ್ದ ತಕ್ಷಣ ಆನೆ ಎತ್ತಿದ್ರು. ನಮಗೆ ಹತ್ರದಲ್ಲಿ ಬಂದಿತ್ತು ಗೊತ್ತಾ? ನೋಡಿ ರೋಡಲ್ಲಿ ತುಂಬ ಅದ್ಭುತವಾಗಿದೆ ನೋಡಿ ರಸ್ತೆ. ನೀವು ಲಾಸ್ಟ್ ಟೈಮು ನೀವು ನಂಬ್ತೀರಾ ಇಲ್ಲ ನೋಡಿ, ಆ ಮರ ಕಾಣಿಸ್ತಿದೆ ನೋಡಿ. ಸೀರಿಯಸ್ ಆಗಿ ಆ ಮರದ ಹತ್ರನೇ ನಮ್ಗೆ ಆನೆ ಕಾಣಿಸಿದ್ದು. ಬಟ್ ಕತ್ಲಾಗೋಗಿತ್ತು. ನಾವು ಟ್ರೆಕ್ಕಿಂಗ್ ಇಲ್ಲಿ ಬಿಳಿಕಲ್ಲು ರಂಗನಾಥ ಸ್ವಾಮಿ ಬೆಟ್ಟಕ್ಕೆ ಟ್ರೆಕ್ಕಿಂಗ್ ಹೋಗ್ಬಿಟ್ಟು ಬರೋಷ್ಟೊತ್ತಿಗೆ ಸಂಜೆ 6, 6:30 ಆಗಿತ್ತು. ಕತ್ಲಲ್ಲಿ ಬರ್ಬೇಕಂದ್ರೆ ಇಲ್ಲಿ ಒಬ್ಬರು ಟೂ ವೀಲರ್ ನಿಲ್ಲಿಸಿದ್ರು. ಏನಕ್ಕೆ ನಿಲ್ಸಿದಾರೆ ಅಂತ ನೋಡಿದ್ರೆ ಆ ಮರದ ಹತ್ರ ಆನೆ ಹೆಂಗಿತ್ತು ಗೊತ್ತಾ ಸ್ನೇಹಿತರೆ, ಎಷ್ಟು ದೊಡ್ಡ ದಂತಗಳು ನೋಡಿ ಶಾಕ್ ಆಗ್ಬಿಡ್ತು. ಇಷ್ಟು ಹತ್ರದಲ್ಲಿ ಕಾಡಲ್ಲಿ ನಮಗೆ ಫಸ್ಟ್ ಕಾಣಿಸಿದ್ದು ಆನೆ ಇದೇ ಜಾಗದಲ್ಲಿ ನೋಡಿದ್ದು ಫಸ್ಟ್ ಟ್ರೆಕ್ಕಿಂಗಲ್ಲಿ. ಬನ್ನಿ, ಬೆಟ್ಟಕ್ಕೆ ಹೋಗ್ಬೇಕಂದ್ರೆ ಇನ್ನೂ ಏನೇನು ಕಾಣಿಸುತ್ತೋ ನೋಡೋಣ. ಇವಾಗ ಒಂದು ಊರು ಸಿಕ್ತು ಸ್ನೇಹಿತರೆ. ಅಲ್ಲಿ ಹರಿಹರ ಮಹಾದೇವ ಅಂದ್ಬಿಟ್ಟು ಒಂದು ಇದಾಕಿದ್ರಲ್ಲ, ಏನೋ ಆರ್ಚ್ ಹಾಕಿದ್ರಲ್ಲ ನೋಡಿ, ಅದು ದೇವಸ್ಥಾನ, ಮಹದೇಶ್ವರನ ದೇವಸ್ಥಾನ. ಆ ಮಹದೇಶ್ವರನ ದೇವಸ್ಥಾನದ ಮುಂಭಾಗದಲ್ಲೇ ಪ್ರಾಣಿಗಳು ತುಂಬ ಇದೆ ಅಂತ ಹೇಳಿದ್ರು. ಆಮೇಲೆ ಗಾಡಿನೇ ಬೈಕೇ ಅಲ್ಲಿವರೆಗೂ ಹೋಗುತ್ತೆ ಅಂತ ಹೇಳಿದ್ರು. ನೋಡೋಣ, ಬೈಕಲ್ಲಿ ಹೋಗ್ಬೇಕಂದ್ರೆ ಏನೇನು ಕಾಣಿಸುತ್ತೋ ನಿಮ್ಗೆ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಇಲ್ಲಿ ಬಂದಿದ್ದ ಕೂಡಲೇ ಒಂದು ಗೇಟ್ ಇದೆ ಚೆಕ್ ಪೋಸ್ಟ್ಗೆ. ಅಲ್ಲಿ ನಾವು ಅಲ್ಪ ಪರ್ಮಿಷನ್ ತಗೊಂಡು, ಅಂದರೆ ಪರ್ಮಿಷನ್ ಅಂದರೆ ಬಿಡದೇ ಇರ್ತಾರೆ. ನೋಡಿ, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಅಂತ, ಕೋಡಿಹಳ್ಳಿ ವನ್ಯಜೀವಿ ವಲಯ ಅಂತ ಹಾಕಿದ್ದಾರೆ. ನಾವು ಲಾಸ್ಟ್ ಟೈಮು ಕೇಳ್ದಿರೋ ಹೋಗ್ಬಿಟ್ಟಿದ್ರಿ ಸ್ನೇಹಿತರೆ, ನಾವು ಅಡ್ಡದಾರಿಯಲ್ಲಿ ಹೋಗಿದ್ರಿ. ಬಟ್ಟು ಈ ಸಲ ಗೇಟ್ ಓಪನ್ ಆಗಿದೆ ಹೇಳಿದ್ರು. ಈ ಸೈಡು ಲೆಫ್ಟ್ಗೆ ಹೋದರೆ ಬಿಳ್ಕಲ್ಲಿದ್ದಾರೆ, ಬಲ್ಗಡೆ ಹೋಗೋಣ ಬನ್ನಿ. ಇವಾಗ ನಾನಿರುವಂಥ ಜಂಕ್ಷನ್ ಬಂದು ಎರಡು ಕಡೆ ಹೋಗೋಂಥದ್ದು ಸ್ನೇಹಿತರೆ. ನೋಡಿ, ನಾನು ಬಂದಿರೋದು ಈ ಕಡೆಯಿಂದ ಬಂದಿದ್ದು, ಹಿಂದ್ಗಡೆಯಿಂದ. ಇವಾಗ ತೋರಿಸ್ತೀನಿ ನೋಡಿ. ಇದು ಬಂದು ಬಿಳಕಲ್ಲು ರಂಗನಾಥ ಸ್ವಾಮಿಗೆ ಹೋಗೋದು.
ಈ ಕಡೆ ಬಂದು ಗೋವಿನಕಲ್ಲು ಆಂಜನೇಯ ಸ್ವಾಮಿಗೆ ಹೋಗುವಂಥ ದಾರಿ ಸ್ನೇಹಿತರೆ.
ಪ್ರಾಣಿಗಳಿರುವಂಥ ಜಾಗ ಚೆನ್ನಾಗಿರುತ್ತೆ ಎಕ್ಸ್ಪೀರಿಯನ್ಸ್. ಬನ್ನಿ ಹಂಚ್ಕೊತೀನಿ. ಅಂದರೆ ಬಟ್ ಬೈಕೇ ಹೋಗುತ್ತಂತೆ, ತುಂಬ ಖುಷಿ ಆಗ್ತದೆ. ಹೋಗೋಣ ಬನ್ನಿ. ಟ್ರೆಕ್ಕಿಂಗ್ ಏನಿಲ್ಲ, ಬೈಕೇ ಇವತ್ತು ಅಡ್ವೆಂಚರ್.
ಬಟ್ ಇವಾಗ ನಾನು ನನ್ನ ಬೈಕ್ ನಿಲ್ಸಿರೋಂಥ ಜಾಗದಲ್ಲಿ ರಸ್ತೆ ಹೆಂಗಿದೆ ನೋಡ್ಕೊಂಬಿಡಿ ಸ್ನೇಹಿತರೆ, ಹಿಂಗಿದೆ. ನಾನು ಹಿಂಗೆ ಹಿಂದ್ಗಡೆ ನೋಡಿ ಈ ಥರ ಇದೆ. ಆಮೇಲೆ ಇಲ್ಲಿ ಏನಂದರೆ ಒಂದು ನಿಮ್ಗೆ ಏನಕ್ಕೆ ಈ ಜಾಗ ತೋರ್ಸೋಣ ಅಂತ ನಿಲ್ಲಿಸಿದೆ ಅಂದರೆ, ಮುಂದ್ಗಡೆ ನೋಡಿ ಮರಗಳು ಯಾವ ಥರ ಕಾಣಿಸ್ತಿದೆ ನೋಡಿ, colour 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 ಥರ ಕಾಣಿಸ್ತಿದೆ. ಅದಕ್ಕೇ ನಿಮಗೆ ತೋರ್ಸೋಣ ಅಂದ್ಬಿಟ್ಟು ಈ ಜಾಗದಲ್ಲಿ ನಿಲ್ಲಿಸಿದ್ದು. ಮುಂದೆ ಹೋಗೋಣ, ಇನ್ನೂ ಏನೇನು ಕಾಣಿಸುತ್ತೋ ನಿಮ್ಗೆ ತೋರಿಸೋಂಥ ಪ್ರಯತ್ನ ಮಾಡ್ತೀನಿ. ಜೈ ಶ್ರೀರಾಮ್. ಬನ್ನಿ ಹೋಗೋಣ ಮುಂದೆ. ಇಲ್ಲಿ ನನಗೆ ಬಂದಿದ್ದ ಕೂಡಲೇ ಫಸ್ಟ್ ಕಾಣಿಸಿದ್ದೇನು ಗೊತ್ತಾ, ಅಲ್ಲಿಂದ ಏನು ಅಲ್ಲಿ ಎರಡು ರಸ್ತೆ ಕಾಣಿಸಲ್ಲ, ಅಲ್ಲಿಂದ ಒಂದು 100 ಮೀಟ್ರ್ ಬಂದಿದ್ದ ಕೂಡಲೇ ಕಾಣಿಸ್ತು ನೋಡಿ ಆನೆ ಲದ್ದಿ. ಇಲ್ಲೊಂದು ಹತ್ರ ಇದೆ, ಅಲ್ಲೊಂದು ಹತ್ರ ಇದೆ ಆನೆ ಲದ್ದಿ. ನೋಡಿ welcome ಮಾಡಿದೆ ಆನೆಯ ಲದ್ದಿಯಿಂದ. ಇನ್ನು ಹೋಗೋಣ ಬನ್ನಿ, ಒಬ್ಬನೇ ಇರೋದು, ಏನು ಭಯ ಏನು ಆಗ್ತಿಲ್ಲ, ಬನ್ನಿ ಹೋಗೋಣ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಕಾಣಿಸಿದ್ಯಾ? ಹಾಂ, ಇಲ್ಲಿ ನೋಡಿ ಕಾಣಿಸ್ತಿದೆಯಲ್ಲ ನಿಮಗೆ ಆನೆ ಲದ್ದಿ. ಆಮೇಲೆ ಆನೆಗಳು ಹೋಗಿರುವಂಥ ಜಾಗ ನೋಡಿ ಸ್ನೇಹಿತರೆ, ಅದು ಮುರಿದಾಕ್ಬಿಟ್ಟು ಹೋಗಿರೋದು, ಅದು ನಡೆದಿದ್ದ ದಾರಿ ಅಂತಾರಲ್ಲ ಆ ಥರ ಇಲ್ಲಿ ಹೋಗಿದೆ ಆನೆ. ನನಗೆ ತಿಳಿದಂಗೆ ಇವಾಗ ಆನೆ ಇವಾಗೆಲ್ಲೋ ಹೋಗಿರೋ ಥರ ಕಾಣಿಸ್ತಿದೆ. ಯಾಕೆ ಗೊತ್ತಾ? ನೋಡಿ ಇಲ್ಲಿ ನನ್ನ ಗಾಡಿ ಮುಂದೆ ನೋಡಿ ಆನೆ ಲದ್ದಿ ಇವಾಗ ತಾನೇ ಹಾಕಿದೆ. ಆನೆ ಲದ್ದಿ ಮೇಲೆ ನೊಣಗಳೆಲ್ಲ ಮುಸುರ್ತಾ ಇದೆ, ಅಂದರೆ ಆ ನೊಣಗಳು ಕೂತ್ಕೊತಿದೆ. ಆನೆ ಏನು ಇವಾಗೇನೋ ಹೋಗಿರೋ ಥರ ಇದೆ. ಡೌನ್ ನೋಡಿ ಸ್ನೇಹಿತರೆ ಹಿಂಗಿದೆ. ನಾನು ಒಬ್ಬನ ನನ್ನ ವಾಯ್ಸ್ ಬಿಟ್ಟು ಬೇರೆ ಏನಿಲ್ಲ ಇಲ್ಲಿ. ಬನ್ನಿ ಹಾಗೆ ಹೋಗೋಣ. ಹೆಜ್ಜೆ ಹೆಜ್ಜೆಗೂ ಏನು ಸ್ನೇಹಿತರೆ ಸಿಕ್ಕಾಪಟ್ಟೆ ಆನೆ ಲದ್ದಿಗಳು ನೋಡಿ ಇಲ್ಲಿ, ನೋಡಿ ಅಲ್ಲಿ ಆನೆ ಲದ್ದಿಗಳು. ಒಬ್ಬನೇ ಇರೋದು, ಏನಾಗಲ್ಲ ಬಿಡಿ, ಆರಾಮ ಹೋಗೋಣ. ಭಗವಂತನ ದಯ ಇರೋರ್ಗೆ ಏನಾಗಲ್ಲ, ಹೋಗೋಣ ಬನ್ನಿ ಹಾಗೆ. ಈ ರೋಡಲ್ಲಿ ಎಷ್ಟು ಆನೆಗಳಿರ್ಬೋದು ಅಂತ ನನಗೆ ಗೊತ್ತಾಗ್ತಿಲ್ಲ. ನೋಡಿ ಇಲ್ಲಿ ಆನೆ ಲದ್ದಿ ಇಲ್ಲಿ ಕಾಣಿಸ್ತು, ಪಕ್ಷಿಗಳ ಸೌಂಡು, ಬಟ್ ನನ್ನ ವಾಯ್ಸ್ ಬಿಟ್ಟು ಇನ್ನೇನು ಕಾಣಿಸಿಲ್ಲ. ಬನ್ನಿ ಬೇಗ ಬೇಗ ದೇವಸ್ಥಾನ ಹತ್ರಕ್ಕೆ ಹೋಗೋಣ. ನಾನು ಬೈಕ್ ನಿಲ್ಲಿಸಿದ್ದೀನಿ, ಏನಕ್ಕಂದರೆ ಫುಲ್ಲು ಆನೆ ಲದ್ದಿಗಳಿದೆ. ನಾನು ಬೈಕ್ ನಿಲ್ಲಿಸಿದ್ದೀನಿ ಯಾಕಂದರೆ ಮುಂದ್ಗಡೆ ನಾನು ಆನೆ ನನಗೆ ಕಾಣಿಸುತ್ತೆ, ಆಮೇಲೆ ರಿಕ್ಸ್ ತೊಂದರೆಗೆ ಸಿಕ್ಕಾಕೊಂಡು ಬರ್ತಾ ಅಂದ್ಬಿಟ್ಟು. ಇಲ್ಲಿ ಯಾಕಂದರೆ ತುಂಬ ಇಲ್ಲಿ ನೋಡಿ ಆನೆ ಲದ್ದಿಗಳು ಯಾವ ಥರ ಇದೆ ನೋಡಿ, ಅಲ್ಲಿ ನೋಡಿ ಸಿಕ್ಕಾಪಟ್ಟೆ ಆನೆಗಳು ಜಾಸ್ತಿ ಇರುವಂಥ ಜಾಗ ಸ್ನೇಹಿತರೆ. ಒಟ್ಟಿನಲ್ಲಿ ಬಂದಿದ್ದೀನಿ ಮಂಡು ಧೈರ್ಯ ಮಾಡ್ಕೊಂಡು. ನಾನು ಬೈಕ್ ನೋಡಿ ಅಲ್ಲಿ ಹಾಕಿದ್ದೀನಿ, ಯಾಕಂದರೆ ಮುಂದ್ಗಡೆ ನಾನು ಆನೆ ಇತ್ತಂದರೆ ಗಾಡಿ ತಿರ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಈ ಥರ ಸಾಹಸ ಮಾಡಿದ್ದೀನಿ. ಏನೋ ಒಂದು ಭಗವಂತನ ಇಚ್ಛೆ, ಪ್ರಾಣ ಇಲ್ಲ ನಾವು ಹೋಗ್ಬೇಕಂದ್ರೆ ಹೋಗ್ತಾ ಇರಲಿ, ಏನು ಮಾಡೋಕ್ಕಾಗತ್ತೆ. ಮತ್ತು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಒಂದು ಸ್ವಲ್ಪ ದೂರ ಬಂದೆ. ಮತ್ತು ನನಗೆ ಏನು ಬರೇ ಆನೆ ಲದ್ದಿಗಳೇ ನೋಡಿ ಸ್ನೇಹಿತರೆ. ಇಲ್ಲಿ ಬೈಕ್ ಮುಂದ್ಗಡೆ ಅಲ್ಲಿ ಎಲ್ಲ ಹೆಂಗಿದೆ ಗೊತ್ತಾ, ಇಲ್ಲಿ ಎಷ್ಟು ಆನೆಗಳಿರ್ಬೋದು ಈ ಬೆಟ್ಟದ ಮೇಲೆ ಅನ್ನೋದು ಒಂದು ಊಹೆ.
ಬಟ್ ನಾನು ಈ ಸಲ ಆನೆಗಳ ಸಾಮ್ರಾಜ್ಯಕ್ಕೆ ಬಂದಿದ್ದೀನಿ. ಲಾಸ್ಟ್ ಟೈಮ್ ಅಂತ ಆನೆ ಕಾಣಿಸೋ, ನನಗೆ ಈ ಸಲ ಆನೆ ಕಾಣಿಸ್ಲಿ ಅಂತ ಆಸೆ ಏನಿಲ್ಲ. ಭಗವಂತನ ಮಾತ್ರ ನೋಡೋಣ ಅನ್ನೋ ಒಂದು ಆಸೆ ಮಾತ್ರ. ಯಾಕಂದರೆ ಇಲ್ಲಿ ಸಿಕ್ಕಾಪಟ್ಟೆ ಆನೆಗಳಿರೋದು ಗೊತ್ತು, ಲಾಸ್ಟ್ ಟೈಮ್ ನೋಡಿದ್ದೀನಿ ಅನ್ನೋದು ಗೊತ್ತು. ಇಲ್ಲಿ ನೋಡಿ ಎಷ್ಟು ವಿಶಾಲವಾದ ಕಾಡು ಸ್ನೇಹಿತರೆ. ಈ ಕಾಡು ಯಾವ ಥರ ಇದೆ ಅಂದರೆ, ನಿಮ್ಮ ಹೆಜ್ಜೆ ಹೆಜ್ಜೆಗೂ ಇಲ್ಲೇನೋ ಸಂಜೆ ಹೊತ್ತೇನೋ ಬಂದ್ಬಿಟ್ರೆ ಎಷ್ಟು ಆನೆಗಳು ನೋಡ್ಬೋದು. ತುಂಬ ಆನೆಗಳಂತೂ ಇರೋಂಥ ಜಾಗ ಅಂತೂ ಸತ್ಯ ಸ್ನೇಹಿತರೆ. ಆಮೇಲೆ ನಾನು ಬೈಕನ್ನ ಇಲ್ಲಿ ನೋಡಿ, ಇಲ್ಲಿ ಬೈಕ್ನ ಪಾರ್ಕಿಂಗ್ ಮಾಡಿದ್ದೀನಿ. ಈ ಪರಿಸರ ನಿಮ್ಗೆ ತೋರ್ಸೋಣ ಅಂದ್ಬಿಟ್ಟು ಈ ಕಡೆಯಿಂದ ಬಂದು ಈಗ ಹೋಗ್ತಿರೋದು. ಇವಾಗ ನಾನು ಬೈಕನ್ನ ಇಲ್ಲಿ ಪಾರ್ಕಿಂಗ್ ಮಾಡಿದ್ದೀನಿ ಸ್ನೇಹಿತರೆ. ನೋಡಿ, ಯಾರೋ ಒಬ್ರದ್ದು ಬೈಕ್ ಇಲ್ಲಿನೂ ಇದೆ. ಆಮೇಲೆ ಇಲ್ಲಿ ಪಾರ್ಕಿಂಗ್ ಮಾಡೋದಕ್ಕೂ ಜಾಗ ಚೆನ್ನಾಗಿದೆ. ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು. ನೋಡಿ, ನಾನು ಪಾರ್ಕಿಂಗ್ ಮಾಡಿದ್ದೀನಿ ನನ್ನ ಬೈಕ್ನ. ಇಲ್ಲಿ ಗಣೇಶನ ದೇವಸ್ಥಾನ ಇದೆ. ಗಣೇಶನ ದೇವಸ್ಥಾನದ ಮುಂಭಾಗದಲ್ಲೇ ಕೊಳ ಇದೆ. ಮುಂದ್ಗಡೆ ದೇವಸ್ಥಾನದಲ್ಲಿ ಏನು ಹಾಡು ಹಾಕಿದ್ದಾರೆ, ಹಾಡು ಕೇಳಿಸ್ತಾ ಇದೆ ನನಗೆ. ಫಸ್ಟ್ ಇಲ್ಲಿ ನೋಡ್ಕೊಂಡು ಮೇಲೆ ಹೋಗೋಣ ಬನ್ನಿ. ಮೇಲೆ ಏನು ಕಣ್ಣು ಕಾಣಿಸುತ್ತೋ ಅದನ್ನ ನಿಮ್ಗೆ ತೋರಿಸೋಂಥ ಪ್ರಯತ್ನ ಮಾಡ್ತೀನಿ. ಹೊಸ ಜಾಗ, ಆನೆಗಳ ಜಾಗ, ಆನೆಗಳ ಸಾಮ್ರಾಜ್ಯ. ಆ ಆನೆಗಳ ಸಾಮ್ರಾಜ್ಯದಲ್ಲಿ ನಾನು <laughs> ಒಬ್ಬನೇ ಬಂದಿದ್ದೀನಿ. ಭಗವಂತನ ನೋಡೋಣ ಫಸ್ಟ್. ನಮ್ಗೆ ಇವಾಗ ಭಗವಂತನ ನೋಡುವಂಥ ಸಮಯ. ಗೇಟ್ ಹಾಕಿದಾರ, ಹಿಂಗೆ ಎತ್ತಬೇಕು ಎತ್ತಬೇಕು ಎತ್ಬಿಟ್ಟು ಬಂದಿದ್ದ ಕೂಡಲೇ ಯಾರು ಕಾಣಿಸ್ತಾರೆ? ಭಗವಂತ ಗಣೇಶ. ಓಂ ನಮೋ ಗಣೇಶಾಯ ನಮಃ. ಗಣೇಶನ ನೋಡ್ತಾ ಇಲ್ಲೇನು ಏನು ಸೌಂಡ್ ಆಯ್ತಂದ್ರೆ ನಾವು ಗಾಬರಿ ಆಗೋ ಥರನೇ ಆಗುತ್ತೆ. ಏನು ಕೇಳಿ, ಆನೆ ಇರುವಂಥ ಜಾಗಗಳಲ್ವಾ, ಹಾಗಾಗಿ ಭಯ ಆಗಲೇಬೇಕು. ದೇವಸ್ಥಾನ ದೇವ್ರ ದರ್ಶನ ಮಾಡಿದ್ದಾಯ್ತು. ಗೇಟ್ ಹಾಕ್ಬಿಡೋಣ. ಗೇಟ್ ಹಾಕಿದ್ದಾಯಿತು. ಇಲ್ಲಿ ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು. ಇಲ್ಲಿ ನೋಡಿ, ಇಲ್ಲಿ ಯಾವುದೋ ಒಂದು ಏನೋ ಇಡೋದಕ್ಕೇನೋ ಇದು ಕೆಲಸ ಮಾಡಿದ್ದಾರೆ. ನಾನು ಚಪ್ಪಲ್ ಬಿಟ್ಟಿದ್ದೆ, ಚಪ್ಪಲ್ ಹಾಕ್ಕೊಂಡು ಮುಂದ್ಗಡೆ ಕೊಳ ಇದೆ, ಕೊಳದ ಹತ್ರ ಹೋಗೋಣ ಬನ್ನಿ. ಕೊಳ ನೋಡ್ತಾ ಇಲ್ಲಿ ಪರಿಸರ ನೋಡ್ತಾ ಭಗವಂತನ ಕೃಪೆಗೆ ಪಾತ್ರರಾಗೋಣ. ಕೊಳ ನೋಡಿ ಸ್ನೇಹಿತರೆ, ಕೊಳದಲ್ಲಿ ನೀರು, ಕಪ್ಪೆಗಳಂತೂ ಬೇಜಾನಿದೆ. ಆನೆ ಬಂದರೆ ನೀರು ಕುಡಿಯೋದಕ್ಕೆ ಇಲ್ಲಿ ಕಷ್ಟ ಕಷ್ಟ ಕಷ್ಟ. ಇದನ್ನು ಇಲ್ಲಿ ನೋಡ್ತಾ ಇದ್ರ ಮೇಲೆ ನಡೀತಾ ಇದ್ದೀನಿ. ಏನಿ ಕಾಂಪೌಂಡ್ ಮಾಡಿದಾರಲ್ಲ ಇದ್ರ ಮೇಲೆ. ನಾನು ಬಂದಿದ್ದ ಜಾಗ ತೋರಿಸ್ತೀನಿ ಬನ್ನಿ, ತೋರಿಸ್ತೀನಿ. ಅದು ತೋರಿಸಿಲ್ಲ ಅಂದರೆ ಜಂಪ್, ಅಯ್ಯಪ್ಪ ಜಂಪ್ ಮಾಡಿದೆ. ನೋಡಿ, ಅಲ್ಲಿ ಫಾರೆಸ್ಟ್ ಆಫೀಸ್ ಇದೆ. ಆ ಫಾರೆಸ್ಟ್ ಆಫೀಸಲ್ಲಿ ನಾನು ಕೇಳಿದೆ ಅಡ್ರೆಸ್ಸು. ಅಲ್ಲಿ ಕೇಳ್ಕೊಂಡು ನಾನು ಹಿಂಗೆ ಬಂದಿದ್ದೆ ಸ್ನೇಹಿತರೆ. ಹಿಂಗೆ ಒಳಗೆ ಒಳಗೆ ಸುತ್ತಾಕೊಂಡು ಹಂಗಂಗೆ ಹಂಗೆ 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 ಒಳಗೆ ಬಂದೆ. ಚೆನ್ನಾಗಿದೆ ಒಂಥರ ಅನುಭವ. ನೀವೂ ಬನ್ನಿ, ಸ್ವಲ್ಪ ಹುಷಾರಾಗಿ ಬನ್ನಿ ಅಂತಷ್ಟೇ ಕೇಳೋದು. ಇನ್ನು ಮೇಲೆ ಹೋಗೋಣ ಬನ್ನಿ.
ದೇವಸ್ಥಾನ ಗಣಪತಿ ದರ್ಶನ ಮಾಡ್ತಾ ಇಲ್ಲಿ ಮೇಲೆ ಹೋಗೋಣ ಬನ್ನಿ. ಮೇಲೆ ಹೋಗ್ಬೇಕಾದ್ರೆ ಯಾವ ಥರ ಕಾಣಿಸುತ್ತೆ ನೋಡಿ. ಬಿಸಿಲಿದೆ, ಬಟ್ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಸ್ವಲ್ಪ ದೂರ ನಡೆದ್ರೆ ಅವ್ರನ್ನ ದರ್ಶನ ಮಾಡ್ಬೋದು. ಅಲ್ಲಿ ಅಂತೂ ಸ್ಟಾರ್ಟಿಂಗು ಒಂಥರ ಆನೆಗಳು ಲದ್ದಿ ನೋಡಿ ನೋಡಿ ಗಾಬರಿ ಆಗೋಯ್ತು. ಏನಪ್ಪ ಇಷ್ಟೊಂದು ಲದ್ದಿಗಳು ಕಾಣಿಸ್ತದೆ, ಏನು ಭಯ ಭಯ ಆಗ್ತಾಯಿತ್ತು. ಪರವಾಗಿಲ್ಲ, ಮೇಲೆ ಬಂದ್ಬಿಟ್ಟೆ. ಇಲ್ಲೇನಂತ ಭಯ ಏನಾಗ್ತಾಯಿಲ್ಲ. ಭಗವಂತನ ದರ್ಶನ ಮಾಡ್ಕೊಳೋಣ. ದೇವಸ್ಥಾನದ ಹತ್ರಗೇನೆ ಗಾಡಿ ಬರುತ್ತೆ, ಬಟ್ ನಾನು ಗಣೇಶ ದೇವಸ್ಥಾನದ ಹತ್ರನೇ ಹಾಕಿದೆ. ಅಲ್ಲಿ ಯಾರೋ ಗಾಡಿ ನಿಲ್ಲಿಸಿದ್ದಾರೆ. ಸುಮಾರು ಜನ ಬಂದಿದ್ದಾರೆ ಅನ್ಕೊತೀನಿ. ನೋಡಿ, ನಾನು ಅಲ್ಲೇ ಗಾಡಿ ಹಾಕಿದೆ, ಬಟ್ಟು ದೇವಸ್ಥಾನದವ್ರವರೆಗೂ ಗಾಡಿಗಳು ಬರುತ್ತೆ. ಆರಾಮಾಗಿ ನೀವು ಬರ್ಬೋದು, ದೇವರ ದರ್ಶನ ಮಾಡ್ಕೊಳ್ಬೋದು. ಟ್ರೆಕ್ಕಿಂಗ್ ಅನ್ನೋ ಥರ ನಿಮಗೇನು ಅನಿಸಲ್ಲ. ಇಲ್ಲಿ ಪ್ರಕೃತಿ ಮಡಿಲಲ್ಲಿ ಬಂದು ಭಗವಂತನ ಕೃಪೆಗೆ ಪಾತ್ರರಾಗ್ಬೋದು. ಎಷ್ಟು ಅದ್ಭುತ ಕಾಣಿಸ್ತಿದೆ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಹೂವಿನ ಗಿಡಗಳು ಕೆಳಗೆ ಇರುವಂಥ ಏಳೇಳು ಜನ್ಮದ ಪುಣ್ಯಗಳು ಮಾದಿರಿ ಮಾಡಿದರೆ ಮಾತ್ರ ಈ ಥರ ಜಾಗಕ್ಕೆ ಬಂದು ಈ ಪುಣ್ಯವಾದ ಕ್ಷೇತ್ರವನ್ನು ನೋಡ್ಕೊಳ್ಬೋದು. ನೋಡಿ ಗಿಡಗಳು ನೋಡಿ, ಎಲ್ಲ ಹೂವು ಬಿಟ್ಟಿರುವಂಥ ಗಿಡಗಳು ನೋಡಿ, ಅಲ್ಲೆಲ್ಲ ಹೂವೆಲ್ಲ ಬಿಟ್ಟಿದೆ. ಫುಲ್ಲು ಅದ್ಭುತವಾದ ಸ್ಥಳ ಸ್ನೇಹಿತರೆ, ನೋಡ್ರಿ. ಬನ್ನಿ, ಇಲ್ಲಿ ನೋಡಿ ಕೊಳ ಕಾಣಿಸ್ತು. ಈ ಕೊಳದ ಮುಂಭಾಗದಲ್ಲಿರುವಂಥ ಭಗವಂತ ಹನುಮಂತನ ಕೆಳಗೆ ಇರುವಂಥ ಕೊಳದಲ್ಲಿ ನೀರಿದೆ. ದೇವ್ರು ನೋಡ್ದ ಬನ್ನಿ. ತುಂಬ ರಶ್ ಇರ್ಬೋದು ಸ್ನೇಹಿತರೆ ಕೆಲವೊಂದು ಟೈಮಲ್ಲಿ. ಬ್ಯಾರಿಕೇಡ್ಸ್ ಎಲ್ಲ ಹಾಕಿದ್ದಾರೆ. ನಾನು ಯಾರು ಬರಲ್ಲ ಅನ್ಕೊಂಡೆ. ನೋಡಿ, ಇಂಥರ ಜಾಗಕ್ಕೂ ಭಕ್ತಾದಿಗಳು ತುಂಬ ಜನ ಬರ್ತಾರೆ ಅಂತ ಗೊತ್ತಾಯಿತು. ನೋಡ್ರಿ ದೇವಸ್ಥಾನ. ಇಲ್ಲಿ ಪ್ರಸಾದ ಮಾಡೋದಕ್ಕೂ ಒಂದು ಜಾಗ ಇದೆ. ಇಲ್ಲಿ ಪ್ರಸಾದ ಏನಾರ ಮಾಡ್ಕೊಂಡು ತಿನ್ಬೋದು. ಭಗವಂತನಿಗೆ ನೈವೇದ್ಯಕ್ಕಿಟ್ಟು ನಾವು ಪ್ರಸಾದ ತಿನ್ಬೋದು. ಆ ಥರ ಜಾಗನೇ ಒಂಥರ ಚೆನ್ನಾಗಿದೆ, ಒಳ್ಳೆ. ನೋಡಿ ಇಲ್ಲೆಲ್ಲ ಇಲ್ಲೂ ಪಕ್ಕದಲ್ಲಿ ಅಡುಗೆಗಳು ಮಾಡ್ಕೊಳೋದಕ್ಕೆ ಅಂತ ಕೋಲುಗಳು, ಆಮೇಲೆ ಒಲೆ ಟೈಪ್ ಇಟ್ಟಿದ್ದಾರೆ. ಅರ್ಚಕರಿಂದ ಇಲ್ಲಿ ಲಗೇಜ್ ಇಡೋದಕ್ಕೂ ಒಂದು ಜಾಗ ಇದೆ ನೋಡಿ ಸ್ನೇಹಿತರೆ, ತೋರಿಸ್ತೀನಿ ಬನ್ನಿ. ಇಲ್ಲಿ ಲಗೇಜ್ ಇಡ್ಬೋದು, ನೀವೇನ ಲಗೇಜ್ ಏನೋ ಅಂತಂದರೆ ಲಗೇಜ್ ಇಡ್ಬೋದು. ಚೆನ್ನಾಗಿದೆ. ಇಲ್ಲಿ ಕಾರೇ ಇಲ್ಲಿಗೆ ಹತ್ರ ಬರೋದ್ರಿಂದ ಏನು ಕಷ್ಟ ಏನಿಲ್ಲ. ಆರಾಮಾಗಿ ಬಂದು ನೀವು ಭಗವಂತನ ಕೃಪೆಗೆ ಪಾತ್ರರಾಗ್ಬೋದು. ಇವಾಗ ದೇವ್ರ ದರ್ಶನ ಮಾಡ್ಕೊಂಡು ಬಿಡೋಣ ಬನ್ನಿ.
ಸ್ವಾಮಿ ನಮಸ್ಕಾರ.
ನಮಸ್ಕಾರಪ್ಪ.
ಸ್ವಾಮಿ, ನಿಮ್ಮ ಹೆಸರೇನಂತ ತಿಳ್ಕೊಳ್ಬೋದಾ?
ನನ್ನ ಹೆಸರು ಶ್ರೀನಿವಾಸ ಆಚಾರ್ಯ ಅಂತ.
ನಮಸ್ಕಾರ ಸ್ವಾಮಿ.
ನಮಸ್ಕಾರ. ತಾವು ಬಂದಿದ್ದು ಕೂಡ ನನ್ನ ಗೋವಿನಕಲ್ಲು ಕ್ಷೇತ್ರಕ್ಕೆ ತುಂಬ ಸಂತೋಷ ಆಯಿತು. ಹಾಗೆಯೇ ನೀವು ಕೂಡ ಯೂಟ್ಯೂಬ್ ವಾಹಿನಿ ನಡೆಸ್ತಾ ಇದ್ದೀರಾ, ಹಾಗಾಗಿ ನಿಮಗೂ ಕೂಡ ತುಂಬ ಹೃದಯದ ಸ್ವಾಗತ, ಸುಸ್ವಾಗತ. ಇಲ್ಲಿ ವಿಶೇಷವಾಗಿ ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಮಾನರ್ದವಕ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ವಿಶೇಷವಾಗಿ ಹನುಮನಿಲ್ಲದ ಊರುಂಟೆ. ಅಂದರೆ ನಾವು ಪ್ರಪಂಚದ ಯಾವುದೇ ಒಂದು ಭಾಗಕ್ಕೆ, ಯಾವುದೇ ಒಂದು ಮೂಲೆಗೆ ಹೋದರೂ ಕೂಡ ಹನುಮದೇವನ ಬಜರಂಗ ಬಲಿ ಅಂತ ಅಂದ್ಬಿಟ್ಟು ನಾವು ಉತ್ತರ ಇದರಲ್ಲೆಲ್ಲ ಕೂಡ, ರಾಜ್ಯದ ಬೇರೆ ಬೇರೆ ಮೂಲೆಗಳೆಲ್ಲ ಕೂಡ, ರಾಜಸ್ಥಾನದಲ್ಲೆಲ್ಲ ಬಜರಂಗ ಬಲಿ ಅಂತ ಹನುಮದೇವನ ಪೂಜಿಸ್ತಾರೆ. ಹನುಮನಿಲ್ಲದ ಊರುಂಟೆ. ನೋಡಿ, ಎಲ್ಲ ಕಡೆಯಲ್ಲೂ ಕೂಡ ಹನುಮದೇವರು ಇದ್ದೇ ಇದ್ದಾರೆ. ಆದರೆ ಈ ಕ್ಷೇತ್ರದ ವಿಶೇಷ ಪವಾಡದ ಒಂದು ಇತಿಹಾಸ ಕೊಟ್ಟು ನನ್ನ ಮುಂದೆ ಈ ಕ್ಷೇತ್ರದ ಪವಾಡದ ಬಗ್ಗೆ ನಾನು ಬರ್ತೇನೆ. ಇಲ್ಲಿ ವಿಶೇಷವಾಗಿ ನಿಮ್ಮೆಲ್ಲರಿಗೂ ಕೂಡ ತಿಳಿದಿರಬಹುದು, ಹನುಮದೇವರು ಅಂದ್ರೆ ಆಂಜನೇಯ ಸ್ವಾಮಿ ಸೂರ್ಯದೇವರನ್ನ ಹಣ್ಣು ಅಂತ ನುಂಗ್ತಾರೆ. ನುಂಗ್ದಾಗ ಇಡೀ ಪ್ರಪಂಚವೇ ಕತ್ತಲು ಕಳೆದು ಬಿಡುತ್ತೆ. ಹಾಗೆ ಎಲ್ಲಾ ದೇವತೆಗಳು ಕೂಡ ಹನುಮನಿಗೆ ಮೊರೆ ಹೋಗ್ತಾರೆ. ಯಾಕಂತಾರೆ ಪ್ರಾಣದೇವರು, ಪ್ರಾಣ ಇಲ್ಲ ಅಂತಾರೆ ಎಲ್ಲರೂ ಕೂಡ, ನಾವೆಲ್ಲರೂ ಕೂಡ ಜೀವ ಇಲ್ದಾರ ಮಾನವರೇ. ಹಾಗಾಗಿ ಆ ಪ್ರಾಣದೇವರು ಇಲ್ಲಿ ಹೇಗೆ ಪ್ರತಿಷ್ಠಾಪನೆ ಆದರು ಅನ್ನೋದು ಒಂದು ಚಿಟಕ ಹೇಳ್ತಾನೆ. ಎಲ್ಲರಿಗೂ ಕೂಡ ಗೊತ್ತಿರತಕ್ಕಂಥ ವಿಚಾರವೇ. ಹನುಮದೇವರು ಸೂರ್ಯದೇವನ್ನ ಹಣ್ಣು ಅಂತ ನುಂಗ್ತಾರೆ. ನುಂಗ್ದಾಗ ಇಡೀ ಪ್ರಪಂಚವೇ ಕತ್ತಲಕ್ಕೆ ಹೋದ್ಬಿಡುತ್ತೆ. ಎಲ್ಲ ಇಂದ್ರಾದಿ ದೇವತೆಗಳೆಲ್ಲ ಹನುಮನ ಮೊರೆ ಹೋಗ್ತಾರೆ. ಏ ಹನುಮದೇವ, ಈ ಸೂರ್ಯದೇವನ್ನ ದಯಮಾಡಿ ನೀನು ಬಿಟ್ಕೊಟ್ಬಿಡು, ಯಾಕಂತಾರೆ ಈ ಪ್ರಪಂಚದಲ್ಲಿ ಸೂರ್ಯ ಇಲ್ಲ ಅಂತಂದ್ರೆ ಶೂನ್ಯ. ಹಾಗಾಗಿ ಇವರು ಬಿಡುವಂತ ಮನಸ್ಥಿತಿಯಲ್ಲಿ ಇರೋದಿಲ್ಲ. ಆಗ ಈ ಕೋಪಗೊಂಡ ಇಂದ್ರ ಏನ್ ಮಾಡ್ತಾನೆ, ತನ್ನ ವಜ್ರಾಯುಧದಿಂದ ಹನುಮದೇವರಿಗೆ ಹೊಡಿತಾರೆ. ಹೊಡೆದಾಗ ಸ್ವಾಮಿ ಪ್ರಜ್ಞೆ ತಪ್ಪಿ ಬಿದೋಗ್ತಾರೆ. ಆ ಬಿದ್ದಂತ ಜಾಗವೇ ಈ ಗೋವಿನಕಲ್ಲು ಹನುಮಗಿರಿ ಕ್ಷೇತ್ರ. ಮತ್ತೆ ಈ ಕ್ಷೇತ್ರಕ್ಕೆ ಏನಕ್ಕೆ ಇಷ್ಟೊಂದು ಒಂದು ಶಕ್ತಿ ಇದೆ, ಏನಕ್ಕೆ ಗೋವಿನಕಲ್ಲು ಅಂತ ಹೆಸರು ಬಂದಿದೆ ಅಂತಂದ್ರೆ, ಗೋವು ಅಂದ್ರೆ ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಹಸು. ಶ್ರೀನಿವಾಸನ ಕಲ್ಯಾಣದ ಇತಿಹಾಸದ ಪ್ರಕಾರದಲ್ಲಿ ದಿನವೈಲು ಕೂಡ ಹನುಮದೇವರು ಇಲ್ಲಿ ಬರೋದು, ಬಾಲ ಹನುಮನಿಗೆ ಅಂದ್ರೆ ಪುಟಾಣಿ ಮಗು ಹನುಮನಿಗೆ ಇಲ್ಲಿ ಹಾಲು ಉಣಿಸೋದು, ನಂತರ ಇಲ್ಲಿ ಅದೃಶ್ಯರಾಗೋದು. ಇದೇ ಪ್ರಕಾರದಲ್ಲಿ ಈ ಕಾಯಕ ನಡೀತಾ ಇರುತ್ತೆ. ಆಗ ಹಸುವಿನ ಮಾಲೀಕನಿಗೆ ಕೋಪ ಬರುತ್ತೆ, ಯಾಕೋ ಹಸು ನನಗೆ ಇಲ್ಲಿ ಹಾಲು ಕೊಡ್ತಾ ಇಲ್ಲ, ಇಲ್ಲಿ ಯಾರೋ ಕದ್ದು ಇಲ್ಲಿ ಹಸುವಿನ ಹಾಲನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ, ಕದ್ದು ಆದ ಹಸುವಿನ ಹಾಲನ್ನ ಕುಡಿತಾ ಇದ್ದಾರೆ ಅಂತ ಹೇಳಿ ಹಸುವಿನ ಬಾಲಕ್ಕೆ ಬಳ್ಳಿ ಕಟ್ಟು ಹಸುವನ್ನ ಹಿಂಬಾಲಿಸ್ಕೊಂಡು ಬರ್ತಾರೆ, ಫಾಲೋ ಮಾಡ್ಕೊಂಡು ಬರ್ತಾರೆ. ಬಂದಾಗ ಇಲ್ಲಿ ಬಾಲ ಹನುಮದೇವರು ಮಗು ರೂಪದ ಹನುಮ ಇಲ್ಲಿ ಪ್ರತ್ಯಕ್ಷರಾಗಿ ಆ ಹಸುವಿನ ಹಾಲನ್ನ ಸ್ವೀಕರಿಸಿ ನಂತರ ಇಲ್ಲಿ ವಿಶ್ವರೂಪ ತಾಳಿ ಹೇಳ್ತಾರೆ, ಏ ಹಸುವಿನ ಮಾಲೀಕನೇ, ನಿನ್ನ ಹಸುವಿನಿಂದ ನಾನಿಲ್ಲಿ ಪ್ರತ್ಯಕ್ಷ ಆಗಿರೋ ದೇಶದಿಂದ ಈ ಮುಂದಕ್ಕೆ ಈ ಕಲಿಯುಗದಲ್ಲಿ ಗೋವಿನ ಕಲ್ಲು ಹನುಮಗಿರಿ ಕ್ಷೇತ್ರವಾಗಿ ನಾನು ಹೊರಹೊಮ್ಮುತ್ತೇನೆ ಅಂತ ಅಂದ್ಬಿಟ್ಟು ಇಲ್ಲಿ ಆಶೀರ್ವದಿಸ್ತಾರೆ. ಅದೇ ಪ್ರಕಾರದಲ್ಲಿ ಕ್ಷೇತ್ರದ ಇಲ್ಲಿ ವಿಶೇಷ ಏನಂತಂದ್ರೆ, ಇಲ್ಲಿ ಸಂಜೀವಿನಿ ಪರ್ವತ ಅಂದ್ರೆ ಸಂಜೀವಿನಿ ಮೂಲಿಕೆಯನ್ನು ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲಿ ಆ ಒಂದು ಮೂಲಿಕೆ ಈ ಕ್ಷೇತ್ರದಲ್ಲಿ ಬೀಳುತ್ತೆ. ಆ ಮೂಲಿಕೆ ಬಿದ್ದಂತ ಸ್ಥಳದಲ್ಲಿ ಇಲ್ಲಿ ಸಂಜೀವಿನಿ ತೀರ್ಥ ಅನ್ನೋ ಒಂದು ತೀರ್ಥ ಉದ್ಭವ ಆಗಿದೆ. ನೋಡಿ, ಎಷ್ಟು ವಿಶೇಷ ಏನಂತಾರೆ, ಈ ದಿನ ನಾವು ಎಷ್ಟೇ ಸಾವಿರಾರು ಅಡಿಗೆ ನಾವು ಹೋಗಿ ಬೋರ್ವೆಲ್ನ ಹಾಕಿದ್ರು ಕೂಡ ನಮಗೆ ಜಲ ಪ್ರಾಪ್ತಿ ಆಗ್ತಾ ಇಲ್ಲ, ನೀರು ಸಿಗ್ತಾ ಇಲ್ಲ. ಆದರೆ ಸುಮಾರು 5000 ಅಡಿ ಎತ್ತರದಲ್ಲಿ ಈ ಗೋವಿನಕಲ್ಲು ಹನುಮಗಿರಿ ಕ್ಷೇತ್ರವಿದೆ. ಈ ಕ್ಷೇತ್ರದಲ್ಲಿ ನಮಗೆ ಸಂಜೀವಿನಿ ತೀರ್ಥ ಅನ್ನುವ ಒಂದು ಮಹಾ ತೀರ್ಥ ಇಲ್ಲಿ ಉದ್ಭವವಾಗಿದೆ. ಈ ತೀರ್ಥ ಭುಂಜಿಸುವುದರಿಂದ ಅಂದ್ರೆ ಕುಡಿಯೋದ್ರಿಂದ ನಮ್ಮೆಲ್ಲ ಕಾಯಿಲೆಗಳು ಕೂಡ ಇಲ್ಲಿ ವಾಸಿಯಾಗ್ತದೆ. ಇದು ಈ ಗೋವಿನಕಲ್ಲು ಹನುಮನ ಇತಿಹಾಸ. ಮತ್ತೆ ಇದು ಕನಕಪುರದ ಊಟಿ ಅಂದ್ರೂ ಕೂಡ ತಪ್ಪಾಗಲಾರದು. ಯಾಕೆಂತಾರೆ ನೋಡಿ, ಇಂಥ ಒಂದು ಕಡು ಬೇಸಿಗೆನಲ್ಲೂ ಕೂಡ ಎಷ್ಟು ಒಂದು ಥಂಡಿ ವಾತಾವರಣ ಈ ಕ್ಷೇತ್ರದಲ್ಲಿದೆ. ಮತ್ತೆ ಇಲ್ಲಿನ ಕಲ್ಯಾಣಿ ತೀರ್ಥವು ಕೂಡ ವರ್ಷದ 365 ದಿನವೂ ಕೂಡ ಇಲ್ಲಿ ನೀರು ಬತ್ತೋದಿಲ್ಲ. ಈ ತೀರ್ಥಕ್ಕೋಸ್ಕರನೇ ದಾವಣಗೆರೆ, ಹುಬ್ಬಳ್ಳಿ, ರಾಯಚೂರು, ಗದಗು, ರಾಜ್ಯದ ಬೇರೆ ಬೇರೆ ಭಾಗಗಳಿಂದ Kanakapura, ಬೆಂಗಳೂರು, ಮೈಸೂರು, ಕೊಡಗು, ಮಂಡ್ಯ ಎಲ್ಲ ಪ್ರಾಂತ್ಯಗಳಿಂದಲೂ ಕೂಡ ಈ ಗೋವಿನಕಲ್ಲು ಕ್ಷೇತ್ರಕ್ಕೆ ಇಲ್ಲಿ ಭಕ್ತಾದಿಗಳು ಆಕರ್ಷಣೆ ಆಗ್ತಿದ್ದಾರೆ. ಮತ್ತೆ ವಿಶೇಷವಾಗಿ ಈ ಕ್ಷೇತ್ರಕ್ಕೆ ಇಲ್ಲಿನ ನಮ್ಮ ಈ ಶ್ರೀರಂಗಂನ ಗುರುಗಳು GR ಸ್ವಾಮೀಜಿಯವರು ಕೂಡ ಈ ಕ್ಷೇತ್ರಕ್ಕೆ ತುಂಬಾನೇ ನಡ್ಕೊಳ್ತಾರೆ. ಮೊನ್ನೆನೂ ಕೂಡ ಆ ಕ್ಷೇತ್ರದಿಂದ ಇಲ್ಲಿಗೆ ಸಾನ್ನಿಧ್ಯದಿಂದ ಅಲ್ಲಿನ ಶಿಷ್ಯವೃಂದ ಬಂದಿತ್ತು. ಆ ನಮ್ಮ ಗುರುಗಳಿಗೆ ಇಲ್ಲಿಂದ ತೀರ್ಥ ತಗೊಂಡೋಗಿ ಕೊಡಬೇಕು, ಅವರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಇದೆ ಅಂತ ಹೇಳಿ. ಹಾಗಾಗಿ ಈ ಕ್ಷೇತ್ರದ ವಿಶೇಷ ಏನಂತಂದ್ರೆ, ಯಾರಿಗೆ ಸಂತಾನ ಇಲ್ಲ, ಯಾರಿಗೆ ಮದುವೆ ಇಲ್ಲ ಅಂತವ್ರು ಬಂದು ಈ ಹನುಮನ ನಾವು ಭಕ್ತಿಪೂರ್ವಕವಾಗಿ ನಾವು ಬೇಡಿ ಇಲ್ಲಿ ಪ್ರಾರ್ಥನೆ ಮಾಡಿ ಹೋಗಿದ್ದೆ ಆದ್ರೆ ಖಂಡಿತವಲ್ಲ ಅವರಿಗೆ ಶೀಘ್ರವಾಗಿ ವರ್ಷದೊಳಗಡೆ ಅವರಿಗೆ ಸಂತಾನ ಪ್ರಾಪ್ತಿ ಆಗ್ತದೆ. ಮತ್ತೆ ಹೆಣ್ಮಕ್ಳಾಗಿರ್ಬೋದು ಅಥವಾ ಗಂಡು ಮಕ್ಕಳಾಗಿರ್ಬೋದು, ಈ ಕ್ಷೇತ್ರಕ್ಕೆ ಬಂದು ನಾವು ಭಕ್ತಿಪೂರ್ವಕವಾಗಿ ಇಲ್ಲಿ ಹನುಮನ ಸಾನ್ನಿಧ್ಯದಲ್ಲಿ ವಿಶೇಷ ಏನಂತಾರೆ, ಸಾವಿರಾರು ಒಂದು ವಾನರ ಸೈನ್ಯಗಳಿದಾವೆ, ಕೋತಿಗಳಿದಾವೆ. ಆ ಕೋತಿಗಳಿಗೆ ನಾವು ತಿಂಡಿ ತಿನಿಸು ಹಾಕುವುದರಿಂದ ನಮಗೆ ಏನೇ ಒಂದು ಶನಿಶ್ಚರನ ದೋಷಗಳಿದ್ರು ಕೂಡ ಆ ದೋಷ ಪರಿಹಾರ ಆಗುತ್ತೆ. ಇದು ಈ ಗೋವಿನಕಲ್ಲು ಕ್ಷೇತ್ರದ ವಿಶೇಷ. ಮತ್ತೆ ಇಲ್ಲಿ ಈ ಸಾನ್ನಿಧ್ಯಕ್ಕೆ ಬರೋದಕ್ಕೆ ಎರಡು ಮಾರ್ಗಗಳಿದಾವೆ. ಒಂದು ತಿರುಮಲ ಬೆಟ್ಟದ ರೂಪದಲ್ಲಿ ಇಲ್ಲಿ ಬೆಟ್ಟ ಹತ್ತಿ ಬರುವಂತ ಒಂದು ಮಾರ್ಗ ಇದೆ. ಮತ್ತೆ ಇನ್ನೊಂದು ಸುಂಡಘಟ್ಟ ಮತ್ತೆ ಬೆಟ್ಟೆಗೌಡ ದೊಡ್ಡ ಮಾರ್ಗ ಮಧ್ಯದಲ್ಲಿ. ಇಲ್ಲಿ ಗೋವಿನಕಲ್ಲು ಕ್ಷೇತ್ರಕ್ಕೆ ಕೆಬ್ಬರೆ ಗ್ರಾಮದಿಂದ ಇಲ್ಲಿ ಬರುವುದಾದರೆ ನಾವು ಮೆಟ್ಟಲು ಹತ್ತಿ ಬರಬೇಕು. ಚೋಳರ ಕಾಲದ ಮೆಟ್ಲುಗಳಿದಾವೆ ತಿರುಮಲ ಬೆಟ್ಟದ ಪ್ರಕಾರದಲ್ಲೇ. ಅಥವಾ ನಾವು ಗಾಡಿನಲ್ಲೇ ಬರ್ತೇವೆ, ನಮ್ಮ ಕೈಲಿ ಬೆಟ್ಟ ಹತ್ತೋದಕ್ಕೆ ಆಗೋದಿಲ್ಲ ಅನ್ನೋದಾದರೆ ನಾವು ಕನಕಪುರ ಬಂತಂದ್ರೆ ಕನಕಪುರದಲ್ಲಿ ನಮಗೆ ಅಲ್ಲಿ ಅರ್ಕಾವತಿ ಫಿಲಂ ಟ್ಯಾಕೀಸ್ ಅಂತ ಸಿಗುತ್ತೆ. ಅರ್ಕಾವತಿ ಫಿಲಂ ಟ್ಯಾಕೀಸ್ ಇಂದ ಮಳಗಾಳು, ಅಲ್ಲಿಂದ ಸುಂಡಘಟ್ಟ, ಆ ಸುಂಡಘಟ್ಟ ಮಾರ್ಗ ಮಧ್ಯದಲ್ಲಿ ಬಂತು ಅಂದ್ರೆ ಗೋವಿನಕಲ್ಲು ಕ್ಷೇತ್ರಕ್ಕೆ ಎಲ್ಲ ಗಾಡಿಗಳು ಕೂಡ ಈ ಕ್ಷೇತ್ರಕ್ಕೆ ಬರುತ್ತೆ. ಇದು ವಿಶೇಷ.
ಆಮೇಲೆ ಇಲ್ಲಿ ಯಾವತ್ತು ಜಾತ್ರೆ ನಡೀತದೆ ಸ್ವಾಮಿ?
ಅಪ್ಪ, ಇಲ್ಲಿ ವಿಶೇಷ ಏನಂತಂದ್ರೆ ಅಂದ್ರೆ ಮಾರ್ಗಶಿರ ಮಾಸದಲ್ಲಿ ವಿಶೇಷವಾಗಿ ಹನುಮ ವ್ರತ ಅಂತಂದ್ರೆ ಎಲ್ಲರೂ ಕೂಡ ಹನುಮ ಜಯಂತಿ ಅಂತ ಹೇಳ್ತೇವೆ. ಆದ್ರೆ ಅದು ಹನುಮ ಜಯಂತಿ ಅಲ್ಲ. ಹನುಮ ದೇವರು ಸೂರ್ಯ ದೇವನಿಂದ ವಿದ್ಯೆ ಕಲಿತಂತ ದಿನವನ್ನ ನಾವು ಹನುಮಧ್ವಂತರಿ ಅಂತ ಕರಿತೀವಿ. ಡಿಸೆಂಬರ್ ಇದರಲ್ಲಿ ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಹನುಮದಂತರಿ, ಹನುಮ ಜಯಂತಿ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮ ಇಲ್ಲಿ ನಡೆಯುತ್ತೆ. ಹಾಗೆ ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ವಿಶೇಷ ಅನ್ನದಾಸೋಹಗಳು ಸಹ ನಡೆಯುತ್ತೆ. ಹಾಗೆ ಪ್ರತಿ ದಿನ, ಪ್ರತಿ ಶನಿವಾರ ಮತ್ತು ಭಾನುವಾರ ವಿಶೇಷವಾದಂಥ ಪೂಜೆ ಪುನಸ್ಕಾರಗಳು ಈ ಕ್ಷೇತ್ರದಲ್ಲಿ ನಡೆಯುತ್ತೆ. ಹಾಗೆ ಅಭಿಷೇಕ, ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಒಂದು ಪ್ರಸಾದ ವಿನಿಯೋಗ ಸೇವೆ ಕೂಡ ವಿಶೇಷವಾಗಿ ನಡೀತಾ ಇದೆ. ಅದಾದ ನಂತರ ಈಗ ಬರತಕ್ಕಂಥ ಈಗ ಶ್ರೀರಾಮನವಮಿ ವಿಶೇಷವಾದಂಥ ಕಾರ್ಯಕ್ರಮಗಳಲ್ಲಿ ಅದ್ಧೂರಿಗೆ ಜರುಗುತ್ತೆ. ವಿಶೇಷವಾಗಿ ಸೀತಾರಾಮ ಕಲ್ಯಾಣೋತ್ಸವ, ಹಾಗೆ ಮಳೆಗೋಸ್ಕರ ನೋಡಿ ಎಷ್ಟು ವಿಶೇಷ. ರೈತರ ಬೆನ್ನೆಲುಬೆ, ನಮ್ಮ ದೇಶದ ಬೆನ್ನೆಲುಬೆ ರೈತರು. ಆ ರೈತರು ಚೆನ್ನಾಗಿದ್ರೆ ನಾವೆಲ್ಲರೂ ಕೂಡ ಆನಂದವಾಗಿದ್ದಾಗೆ ಅಲ್ವಾ? ಹಾಗಾಗಿ ರೈತರ ಸಂಕಷ್ಟ ನಿವಾರಣೆಗಾಗಿ ಹಾಗೆ ವಿಶೇಷವಾಗಿ ರೈತರಿಗಾಗಿ ಇಲ್ಲಿ ಪರ್ಜನ್ಯ ಹೋಮ ಮಾಡ್ತೇವೆ. ಈ ಪರ್ಜನ್ಯ ಹೋಮದ ವಿಶೇಷ ಏನಂತಂದ್ರೆ, ಈ ಕ್ಷೇತ್ರದಲ್ಲಿ ಆ ಒಂದು ಹೋಮ ಮಾಡಿದ ಒಂದು ಹನುಮನ ಕೃಪೆಯಿಂದ ಪ್ರತಿ ವರ್ಷವೂ ಕೂಡ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಈ ಕ್ಷೇತ್ರದಲ್ಲಿ ಮಳೆ ಬೆಳೆ ಆಗ್ತಾ ಇದೆ. ಇದು ವಿಶೇಷ ಈ ಕ್ಷೇತ್ರದ್ದು ಪ್ರತಿಷ್ಠಾಪಿಸಿರ್ತವೆ. ಸುಮಾರು ಈ ಗೋವಿನಕಲ್ಲು ಕ್ಷೇತ್ರ ಸುಮಾರು 5000 ವರ್ಷಗಳ ಇತಿಹಾಸವುಳ್ಳಂಥ ಕ್ಷೇತ್ರವಾಗಿದೆ. ಹಾಗೆ ವಿಶೇಷವಾಗಿ ಈಗ ನಾವಿರತಕ್ಕಂಥ ತಾಣವೇ ಗೋವಿನಕಲ್ಲು ಕ್ಷೇತ್ರ. ಹಾಗೆ ಇಲ್ಲಿ ವಿಶೇಷವಾಗಿ 5000 ಅಡಿ ಎತ್ತರದಲ್ಲಿ ನಾವಿರತಕ್ಕಂಥದ್ದು ಈಗ. ಆಮೇಲೆ ಭಕ್ತಾದಿಗಳಲ್ಲಿ ಮತ್ತೊಮ್ಮೆ ನಾನು ನಿಮ್ಮಲ್ಲಿ ಬೇಡ್ಕೊಳ್ಳೋದೇನಂತಂದ್ರೆ, ಇದು ತುಂಬಾ ಪವಿತ್ರವಾದಂಥ ಕ್ಷೇತ್ರ. ಹಾಗಾಗಿ ಬರುವಂಥ ಭಕ್ತಾದಿಗಳ ದಯಮಾಡಿ ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡಿ, ಆದಷ್ಟು ಪ್ಲಾಸ್ಟಿಕ್ ಮುಕ್ತ ಕಾಡನ್ನಾಗಿ ಪರಿವರ್ತನೆ ಮಾಡಬೇಕಾಗಿರೋದು ನಿಮ್ಮೆಲ್ಲರ ಕೂಡ ಹೊಣೆಯೂ ಕೂಡ ಆಗಿದೆ. ಹಾಗೆ ಇಲ್ಲಿ ಸಾವಿರಾರು ಕಾಡು ಪ್ರಾಣಿಗಳು ಕೂಡ ಇದ್ದಾವೆ. ಆನೆ, ಜಿಂಕೆ, ಸಾರಂಗ, ಮತ್ತೆ ವಿಶೇಷವಾಗಿ ನಮ್ಮ ವಾನರ ಸೈನ್ಯಗಳು ಎಲ್ಲ ಸಾವಿರಾರು ಕಾಡು ಪ್ರಾಣಿಗಳಿಗೆ ಇಲ್ಲಿ ವಿಶೇಷವಾದಂತಹ ತಾಣ ಈ ಗೋವಿನಕಲ್ ಕ್ಷೇತ್ರವಾಗಿದೆ. ಹಾಗೆಯೇ ಪ್ರವಾಸಿಗರ ಒಂದು ಅಚ್ಚುಮೆಚ್ಚಿನ ತಾಣವೂ ಕೂಡ ಆಗಿದೆ. ಯಾಕಂತಂದ್ರೆ ಇಲ್ಲಿನ ಕಾಡು ಪ್ರಾಣಿಗಳು ನಮ್ಮೆಲ್ಲರ ಸಂಪತ್ತು. ಯಾಕಂದ್ರೆ ಎಷ್ಟೋ ಪ್ರಾಣಿಗಳು ಇಲ್ಲಿ ಒಂದು ಮಾರಣ ಹೋಮ ಆಗ್ತಿದೆ, ನಿಮಗೆಲ್ಲ ಕೂಡ ಗೊತ್ತಿರತಕ್ಕಂಥ ವಿಚಾರವೇ. ಹಾಗಾಗಿ ಇಲ್ಲಿ ಬರತಕ್ಕಂಥವ್ರು ಯಾವುದೇ ಕಾರಣಕ್ಕೂ ಇಲ್ಲಿ ಪ್ಲಾಸ್ಟಿಕ್ನ ಇಲ್ಲಿ ಮುಕ್ತವಾ ಅಂದರೆ ನಿರ್ಮೂಲನೆ ಮಾಡಿದ್ದೀವಿ. ಪ್ಲಾಸ್ಟಿಕ್ ಕವರ್ಗೆ ಇಲ್ಲಿ ಅನುಮತಿ ಇರೋದಿಲ್ಲ. ಹಾಗಾಗಿ ಬರುವಂಥ ಭಕ್ತಾದಿಗಳು ಯಾವುದೇ ಕಾರಣಕ್ಕೂ ಇಲ್ಲಿ ಪ್ಲಾಸ್ಟಿಕ್ ಕವರ್ನ ಇಲ್ಲಿ ಮುಕ್ತವಾಗಿ ತರೋದಕ್ಕೆ ಹೋಗಲೇಬೇಡಿ. ಹಾಗಾಗಿ ಅದರ ಬದಲು ಒಂದು ಕೈ ಚೀಲ ತಗೊಂಡು ಬಂದು ಇಲ್ಲಿ ನಮಗೂ ಕೂಡ ಸಹಕರಿಸಿ. ಶುಭವಾಗಲಿ.
ಧನ್ಯವಾದಗಳು ಸ್ವಾಮಿ.
ಶುಭವಾಗಲಿ ಅಪ್ಪ. ನಿಮಗೂ ಕೂಡ ನನ್ನ ಆರಾಧ್ಯ ದೈವ ಗೋವಿಂದ ಆಂಜನೇಯ ಸ್ವಾಮಿಯ ಸಂಪೂರ್ಣ ಅನುಗ್ರಹ ನಿಮಗೆ, ನಿಮ್ಮ ಕುಟುಂಬಕ್ಕೆ ಲಭಿಸಲಿ. ನಿಮ್ಮ ಕಾಯಕ ಹೀಗೆ ಮುಂದುವರಿಯಲಿ. ಶುಭವಾಗಲಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಸ್ವಾಮಿ. ಸ್ವಾಮೀಜಿ ಅವ್ರನ್ನ ಮಾತಾಡಿಸಿ ತುಂಬ ಖುಷಿ ಆಯಿತು. ಸ್ವಾಮೀಜಿ ಅವರು ಒಂದು ಉಂಗುರ ಕೊಟ್ಟರು, ಜೊತೆಗೆ ಅಯೋಧ್ಯೆಯಿಂದ ಬಂದಂಥ ಒಂದು ಮಾಲೆ ಕೊಟ್ಟರು. ತುಂಬ ಖುಷಿ ಆಯಿತು. ಅಯೋಧ್ಯೆ ಶ್ರೀರಾಮ ಇಲ್ಲೇ ಸಿಕ್ಬಿಟ್ರು, ಒಂದು ಉಂಗುರ. <laughs> ಏನು ಗುರು, ಅದೃಷ್ಟ ಮಾಡಿರ್ಬೇಕು ಈ ಥರ. ಭಗವಂತನ ಕೃಪೆ ಯಾವಾಗೂ ಇದೇ ಥರ ನನಗಿರಲಿ. ಮತ್ತು ಹೊಸ ಜಾಗದಲ್ಲಿ ಹೊಸ ವಿಡಿಯೋ ಮುಖಾಂತರ ನಿಮಗೆ ತೋರಿಸೋಂಥ ಪ್ರಯತ್ನ ಮಾಡ್ತೀನಿ. ಹೊಸ ಹೊಸ ಸ್ಥಳಗಳು, ಹೊಸ ಹೊಸ ಭಗವಂತ ಅಂದರೆ ಭಗವಂತ ಇರುವಂಥ ಸ್ಥಳಗಳನ್ನ ನಿಮ್ಗೆ ತೋರಿಸ್ತೀನಿ. ನೀವು ಬನ್ನಿ, ಭಗವಂತನ ಕೃಪೆಗೆ ಪಾತ್ರರಾಗಿ. ಇಲ್ಲಿ ಹೇಳಿದ್ನಲ್ಲ, ಇಲ್ಲಿ ದೇವಸ್ಥಾನದ ಹತ್ರನೇ ಕಾರೇ ಆಗಲಿ ಬೈಕೇ ಆಗಲಿ ಬರುತ್ತೆ, ಭಗವಂತನ ದರ್ಶನ ಮಾಡ್ಕೊಳ್ಬೋದು. ಮತ್ತೊಂದು ವಿಡಿಯೋಗೆ ಸಿಗೋಣ. ಜೈ ಶ್ರೀರಾಮ್, ಜೈ ಶ್ರೀರಾಮ್.